ಚೀರುಂಭ ಭಗವತಿಯೇ ಉಳ್ಳಾಲಪುರ ನಿಲಯೇ.
ಆತ್ಮೀಯ ಭಗವತ್ಭಕ್ತ ಬಾಂಧವರೇ, ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಉಳ್ಳಾಲದಲ್ಲಿ ಭರಣಿ ಮಹೋತ್ಸವದ ಸಂಭ್ರಮ. ಆತ್ಮೀಯರೇ, ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಉಳ್ಳಾಲದಲ್ಲಿ ದಿನಾಂಕ ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದರಿಂದ ಐದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಭರಣಿ ಮಹೋತ್ಸವವು ನೆರವೇರಲಿದೆ. ಭಗವತ್ಭಕ್ತ ಬಾಂಧವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಶ್ರೀ ಚೀರುಂಭ ಭಗವತಿ ದೇವಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಆತ್ಮೀಯರೇ, ಭರಣಿ ಮಹೋತ್ಸವವು ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಜರುಗಲಿರುವುದು. ಭಗವತ್ಭಕ್ತರಾದ ತಾವೆಲ್ಲರೂ ಸಕುಟುಂಬ ಸಮೇತರಾಗಿ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಉತ್ಸವಾದಿ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ ಜಗನ್ಮಾತೆ ಶ್ರೀ ಭಗವತಿ ಮಾತೆಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಮಗದೊಮ್ಮೆ ವಿನಂತಿಸಿಕೊಳ್ಳುತ್ತಿದ್ದೇವೆ. ಆತ್ಮೀಯರೇ, ದಿನಾಂಕ ಇಪ್ಪತ್ತ ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದನೇ ಆದಿತ್ಯವಾರ ಬೆಳಿಗ್ಗೆ ಗಂಟೆ ಒಂಬತ್ತಕ್ಕೆ ಗೊನೆ ಮುಹೂರ್ತದೊಂದಿಗೆ ಪೂರ್ವಾಹ್ನ ಹನ್ನೊಂದು ಗಂಟೆಗೆ ಆನೆ ಪಂದಲ್ ಮುಹೂರ್ತ, ಅದೇ ರೀತಿ ಮಧ್ಯಾಹ್ನ ಒಂದು ಗಂಟೆಗೆ ಮಗು ಮುಹೂರ್ತ. ಆತ್ಮೀಯ ಭಗವತ್ಭಕ್ತ ಬಾಂಧವರೇ, ದಿನಾಂಕ ಇಪ್ಪತ್ತ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದನೇ ಶನಿವಾರ ಸಂಜೆ ಮೂರು ಮೂವತ್ತಕ್ಕೆ ಸರಿಯಾಗಿ ತೊಕ್ಕೊಟ್ಟು ಭಟ್ನಗರದ ಶ್ರೀ ಜೈ ವೀರಮಾರುತಿ ವ್ಯಾಯಾಮ ಶಾಲೆಯಿಂದ ಹೊರೆ ಕಾಣಿಕೆ ಮೆರವಣಿಗೆಯು ಹೊರಡಲಿದೆ. ಆತ್ಮೀಯರೇ, ಹೊರೆ ಕಾಣಿಕೆ ಮೆರವಣಿಗೆಯನ್ನು ಉದ್ಘಾಟಿಸಲಿದ್ದಾರೆ ಬ್ರಹ್ಮಶ್ರೀ ಉಚ್ಚಿಲತ್ತಾಯ ನೀಲೇಶ್ವರ ಪದ್ಮನಾಭ ತಂತ್ರಿಗಳು, ಶ್ರೀ ಕ್ಷೇತ್ರದ ತಂತ್ರಿವರೆಣ್ಯರು. ಅದೇ ರೀತಿ ಅತಿಥಿ ಗಣ್ಯರ ಉಪಸ್ಥಿತಿಯಲ್ಲಿ ದೀಪ ಪ್ರಜ್ವಲನೆಯೊಂದಿಗೆ ಹೊರೆ ಕಾಣಿಕೆ ಮೆರವಣಿಗೆಗೆ ಚಾಲನೆ ನೀಡಲಾಗುವುದು. ಆತ್ಮೀಯ ಭಕ್ತಾದಿಗಳೆಲ್ಲರೂ ಈ ಹೊರೆ ಕಾಣಿಕೆ ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಹೊರೆ ಕಾಣಿಕೆ ಮೆರವಣಿಗೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮಗದೊಮ್ಮೆ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ದಿನಾಂಕ ಇಪ್ಪತ್ತ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ರಾತ್ರಿ ಏಳು ಮೂವತ್ತರಿಂದ ಶ್ರೀ ಕ್ಷೇತ್ರದ ಪಡಿಬಿಡಾರ ಕಲಾವೇದಿಕೆಯಲ್ಲಿ ಭರಣಿ ಧರ್ಮಸಭೆಯು ನೆರವೇರಲಿದೆ. ಈ ಭರಣಿ ಧರ್ಮಸಭೆಯಲ್ಲಿ ನಾಡಿನ ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ. ದಿನಾಂಕ ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದರ ಆದಿತ್ಯವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಭಂಡಾರ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪೂಜೆ ನೆರವೇರಲಿದೆ.
ರಾತ್ರಿ ಹತ್ತು ಗಂಟೆಗೆ ಸರಿಯಾಗಿ ನಡಾವಳಿ ಉತ್ಸವ ಹಾಗೂ ಬಲಿ ಮೂರ್ತಿ ದರ್ಶನ ಮತ್ತು ಪ್ರಸಾದ ವಿತರಣೆಯು ನೆರವೇರಲಿದೆ. ದಿನಾಂಕ ಮೂವತ್ತ ಒಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದರ ಸೋಮವಾರ ರಾತ್ರಿ ಏಳು ಗಂಟೆಗೆ ಸರಿಯಾಗಿ ಸೋಮೇಶ್ವರ ಶ್ರೀ ಸೋಮನಾಥ ದೇವರ ಭೇಟಿ. ರಾತ್ರಿ ಹನ್ನೊಂದಕ್ಕೆ ಧ್ವಜಾರೋಹಣ. ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಗಂಟೆ ಹತ್ತಕ್ಕೆ ಸರಿಯಾಗಿ ಪೂತಾಲಂಬಲಿ, ಮೂರ್ತಿ ದರ್ಶನ, ಪುಷ್ಪಕಳ ಹಾಗೂ ಪ್ರಸಾದ ವಿತರಣೆ. ದಿನಾಂಕ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ರಾತ್ರಿ ಹತ್ತು ಗಂಟೆಗೆ ಪಡುನಡೆ, ಅಮೃತ ಕಲಶ, ಕಂಚಿಲ್ ಸೇವೆ, ಆಯರತ್ತಿರಿ ತಾಲಪ್ಪೊಲಿ ಹಾಗೂ ಪ್ರಸಾದ ವಿತರಣೆ. ದಿನಾಂಕ ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದು ಗುರುವಾರ ರಾತ್ರಿ ಹತ್ತು ಗಂಟೆಗೆ ಬಲಿ ಉತ್ಸವ, ಮೂರ್ತಿ ದರ್ಶನ, ಚದುರಂಗ ಕಳಾ, ಪ್ರಸಾದ ವಿತರಣೆ. ದಿನಾಂಕ ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ರಾತ್ರಿ ಹತ್ತು ಗಂಟೆಯಿಂದ ಮಹಾಬಲಿ ಉತ್ಸವ, ಮೂರ್ತಿ ದರ್ಶನ, ಉರುಳು ಸೇವೆ, ಸರ್ಪಕಳ, ಮೂಡುನಡೆ, ಅಮೃತ ಕಲಶ, ಕಂಚಿಲ್ ಸೇವೆ, ಆಯಿರತ್ತಿರಿ ತಾಲಪ್ಪೊಲಿ ಹಾಗೂ ಪ್ರಸಾದ ವಿತರಣೆ. ದಿನಾಂಕ ಐದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಪೂರ್ವಾಹ್ನ ಎಂಟು ಗಂಟೆಗೆ ಸರಿಯಾಗಿ ಧ್ವಜ ಅವರೋಹಣ ಹಾಗೂ ಶ್ರೀ ಕ್ಷೇತ್ರದಿಂದ ಭಂಡಾರ ನಿರ್ಗಮನವು ನೆರವೇರಲಿದೆ. ದಿನಾಂಕ ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದರ ಸಂಜೆ ಏಳು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ನೃತ್ಯಂ ಸಿದ್ಧಿ ವಿನಾಯಕ ನಾಟ್ಯಾಲಯ ಬೀರಿ ಮತ್ತು ಓಂಕಾರ ನಾಟ್ಯಾಲಯ ವರ್ಕಾಡಿ ಇವರಿಂದ ನೃತ್ಯ ಮನೋರಂಜನಾ ಕಾರ್ಯಕ್ರಮ ನೆರವೇರಲಿದೆ. ಅದೇ ರೀತಿ ದಿನಾಂಕ ಮೂವತ್ತ ಒಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಏಳು ಮೂವತ್ತರಿಂದ ಹತ್ತು ಗಂಟೆಯವರೆಗೆ ತೆಲಿಕೆದ ಬರ್ಸ ತುಳು ಹಾಸ್ಯಮಯ ನಾಟಕ ನಡೆಯಲಿದೆ. ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಏಳು ಗಂಟೆಯಿಂದ ಎಂಟರವರೆಗೆ ಮಂತ್ರ ನಾಟ್ಯಕಲಾ ಗುರುಕುಲ ರಿಜಿಸ್ಟರ್ಡ್ ಉಳ್ಳಾಲ ಮಂಗಳೂರು ಪ್ರಸ್ತುತಪಡಿಸುವ ನವಶಕ್ತಿ ವೈಭವಂ ನೃತ್ಯ ಸಂಯೋಜನೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನೃತ್ಯ ಶಿರೋಮಣಿ ಗುರು ವಿದ್ವಾನ್ ಶ್ರವಣ್ ಉಳ್ಳಾಲ ಇವರ ತಂಡದಿಂದ. ರಾತ್ರಿ ಎಂಟು ಗಂಟೆಗೆ ವಿಠಲ್ ನಾಯಕ್ ಕಲ್ಲಡ್ಕ ಇವರಿಂದ ಗೀತಾ ಸಾಹಿತ್ಯ ಸಂಭ್ರಮ. ದಿನಾಂಕ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದು ಸಂಜೆ ಆರರಿಂದ ಏಳರ ತನಕ ಕುಣಿತ ಭಜನೆ ಶ್ರೀ ಶಾರದಾ ಕುಣಿತ ಭಜನಾ ತಂಡ ಉಳ್ಳಾಲ. ಏಳುವರೆಯಿಂದ ಹತ್ತರ ತನಕ ಶ್ರೀ ಚೀರುಂಬ ಭಗವತಿ ಮಹಿಳಾ ವೇದಿಕೆಯವರಿಂದ ವೇದಿಕೆಯ ಸದಸ್ಯರು ಪ್ರಸ್ತುತಪಡಿಸುವ ಜನನಿ ನೃತ್ಯ ರಂಗರೂಪಕ, ಪರಿಕಲ್ಪನೆ ಮತ್ತು ನಿರ್ದೇಶನ ವಿದ್ದು ಉಚ್ಚಿಲ್. ದಿನಾಂಕ ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದರಂದು ರಾತ್ರಿ ಏಳು ಮೂವತ್ತರಿಂದ ಚೈತನ್ಯ ಕಲಾವಿದರು ಬೈಲೂರು ಇವರ ವತಿಯಿಂದ ಅಷ್ಟಮಿ ತುಳು ಹಾಸ್ಯಮಯ ನಾಟಕ. ದಿನಾಂಕ ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಏಳು ಗಂಟೆಗೆ ಸರಿಯಾಗಿ ತಿರುವಾದಿರ ನೃತ್ಯ ಹಾಗೂ ಏಳು ಮೂವತ್ತರಿಂದ ಜಗದೀಶ್ ಆಚಾರ್ಯ ಪುತ್ತೂರು ಇವರಿಂದ ಭಕ್ತಿ ರಸಮಂಜರಿ. ಆತ್ಮೀಯರೇ, ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಭರಣಿ ಮಹೋತ್ಸವಕ್ಕೆ ತಮ್ಮೆಲ್ಲರನ್ನೂ ಆದರಪೂರ್ವಕವಾಗಿ ಸ್ವಾಗತಿಸುವ ಆಚಾರಪಟ್ಟವರು, ಗುರಿಕಾರರು, ಆಡಳಿತ ಸಮಿತಿಯ ಪರವಾಗಿ ಸುರೇಶ್ ಭಟ್ನಗರ, ಆಡಳಿತ ಮೊಕ್ತೇಸರರು, ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಉಳ್ಳಾಲ, ಚಿದಾನಂದ ಗುರಿಕಾರ ನಂದ್ಯ, ಅಧ್ಯಕ್ಷರು, ಶ್ರೀ ಚೀರುಂಭ ಭಗವತಿ ತೀಯಾ ಸಮಾಜ ಸೇವಾ ಸಂಘ ಉಳ್ಳಾಲ.
ಚೀರುಂಭ ಭಗವತಿಯೇ ಉಳ್ಳಾಲಪುರ ನಿಲಯೇ, ಚೀರುಂಭ ಭಗವತಿಯೇ ಉಳ್ಳಾಲಪುರ ನಿಲಯೇ, ಕಾರುಣ್ಯ ಸೌಶೀಲೆ ಪರಿಪಾಲಿಸು ಕಾರುಣ್ಯ.